ಇದಕ್ಕಿನ ಬೇಳೆ ಹಾಕಿ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ರುಬ್ಕೊಳೋದಕ್ಕೆ ಒಂದಿಡಿ ಪುದೀನ, ಕೊತ್ತಂಬರಿ ಸೊಪ್ಪು ಒಂದಿಡಿ, ಒಂಬತ್ತು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದೂವರೆ ಪಾವು ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಪಲಾವ್ ಎಲೆ ಮೂರು, ಲವಂಗ ಒಂದು ಆರೇಳಿದೆ, ಸ್ಟಾರ್ ಹೂವು ಎರಡು, ಚಕ್ಕೆ ಎರಡು, ಏಲಕ್ಕಿ ನಾಲ್ಕು, ಕಲ್ಲುವು ಸ್ವಲ್ಪ, ಶಾಯಿ ಜೀರ ಅರ್ಧ ಸ್ಪೂನು, ಸೋಂಪು ಅರ್ಧ ಸ್ಪೂನು. ಈಗ ಈರುಳ್ಳಿ ಹಾಕೋಣ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ರುಬ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಹಸೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದಕ್ಕಿನ ಬೇಳೆ ಒಂದು ಕಪ್ಪು, ಕಾಲು ಸ್ಪೂನ್ ಅರಶಿನ ಹಾಕ್ತಾಯಿದ್ದೀನಿ.
ತುಪ್ಪ ಹಾಕ್ತಿದ್ದೀನಿ, ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಅಕ್ಕಿ ಹಾಕ್ತಾಯಿದ್ದೀನಿ, ತೊಳ್ಕೊಂಡು ನೆನೆಸಿಟ್ಟಿದ್ದೆ. ನೀರು ಹಾಕ್ತಿದ್ದೀನಿ, ಬಿಸಿ ನೀರು ಹಾಕ್ತಾಯಿದ್ದೀನಿ ನಾನು. ಒಂದಕ್ಕೆ ಎರಡು ನೀರು. ಬಿರಿಯಾನಿ ಪೌಡ್ರ್ ಹಾಕ್ತಿದ್ದೀನಿ ಎರಡು ಸ್ಪೂನು. ಉಪ್ಪು ಹಾಕ್ತಿದ್ದೀನಿ ರುಚಿಗೆ ತಕ್ಕಷ್ಟು. ಅರ್ಧ ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಈಗ ಇದು ದಮ್ಗಿಡೋಣ. ಕೆಳಗೆ ಒಂದು ತವ, ಹಳೆ ತವ ಇಟ್ಬಿಟ್ಟು ಮುಚ್ಚಳ ಮುಚ್ಚುತ್ತಾ ಇದ್ದೀನಿ.
ಇದ್ರ ಮೇಲೊಂದು ಗ್ಲಾಸ್ ಇಟ್ಬಿಡೋಣ, ಬಿಸಿಲು ಹಾಕ್ಬಾರ್ದು. ಈಗ ಫುಲ್ ಉರಿ ಇಟ್ಬಿಟ್ಟು ಐದು ನಿಮಿಷ ಆಮೇಲೆ ಸಿಮ್ಮಲ್ಲಿ ಇಟ್ಬಿಡೋಣ. ಈಗ ಐದು ನಿಮಿಷ ಆಯಿತು, ಸಿಮ್ಮಲ್ಲಿ ಇಡ್ತಾಯಿದ್ದೀನಿ. ಸಿಮ್ಮಲ್ಲಿ ಹತ್ತು ನಿಮಿಷ ಇಟ್ಬಿಡೋಣ. ಈಗ ಆಗಿದೆ.